ಎರ್ಮಾಳಿನ ಇನ್ಸ್ಟಾ ಬೀಚ್ ಮುಂಭಾಗದ ಕಾಮಗಾರಿ ಅಕ್ರಮ ಸರ್ವೆಯಿಂದ ಬಯಲು ಕಾಪು ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾ ಆರ್. ತೆಂಕ ಎರ್ಮಾಳು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಡಲ ಕಿನಾರೆಯಲ್ಲಿ ನಿರ್ಮಿಸಲಾದ ಇನ್ಸ್ಟಾ ಹೆಸರಿನ ಬೀಚ್ ಮುಂಭಾಗ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಕಾಮಗಾರಿ ನಡೆಸಿರುವುದು ಸರ್ವೆಯ ಮೂಲಕ ಸಾಬೀತಾಗಿದೆ. ಶೀಘ್ರವಾಗಿ ಅದನ್ನು ತೆರವು ಮಾಡಿ ಕಾನೂನು ಕ್ರಮ ಕೈಗೊಳ್ಳಲಾಗುವುದು ಎಂಬುದಾಗಿ ಕಾಪು ತಹಶೀಲ್ದಾರ್ ಡಾಕ್ಟರ್ ಪ್ರತಿಭಾ ಆರ್ ತಿಳಿಸಿದ್ದಾರೆ. ಸ್ಥಳೀಯರ ದೂರಿನನ್ವಯ ಸ್ಥಳಕ್ಕೆ ಭೇಟಿ ಮಾಡಿದಾಗ ಮಳೆ ನೀರು ಹರಿದು ಹೋಗುತ್ತಿದ್ದ ಬೃಹತ್ ಕಾಲುವೆಯನ್ನು ತಮಗೆ ಬೇಕಾದಂತೆ ಮಣ್ಣು ತುಂಬಿಸಿ ಕಿರಿದುಗೊಳಿಸುವ ಕಾಮಗಾರಿ ನಡೆಯುತ್ತಿದ್ದು, ಇದರ ವೀಕ್ಷಣೆಯ ಬಳಿಕ ಸರ್ವೆ ಕಾರ್ಯ ನಡೆಸಿ ಅದರ ವರದಿಯವರೆಗೆ ಯಾವುದೇ ಕಾಮಗಾರಿ ನಡೆಸದಂತೆ ಸೂಚನೆ ನೀಡಿ ಮರಳಿದ ಬಳಿಕ ಮತ್ತೆ ಕಾಮಗಾರಿ ಮುಂದುವರಿಸುವ ಮೂಲಕ ತಾಲೂಕು ಆಡಳಿತಕ್ಕೆ ಸಡ್ಡು ಹೊಡೆದಿದ್ದು, ತಕ್ಷಣ ಪಡುಬಿದ್ರಿ ಪೊಲೀಸರನ್ನು ಸ್ಥಳಕ್ಕೆ ಕಳುಹಿಸಿ ಕಾಮಗಾರಿಯನ್ನು ಮತ್ತೆ ತಡೆಯಲಾಗಿದೆ. ಇದೀಗ ಸರ್ವೆ ವರದಿ ಕೈ ಸೇರಿದ್ದು, ಸರ್ವೆ ವರದಿಯಂತೆ ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿಕೊಂಡಿರುವುದು ಸಾಬೀತಾಗಿದೆ. ಇದೀಗ ಒತ್ತುವರಿ ತೆರವು ಸಹಿತ ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವುದಾಗಿ ಕಾಪು ತಹಶೀಲ್ದಾರ್ ಪ್ರತಿಭಾ ಆರ್ ತಿಳಿಸಿದ್ದಾರೆ.
ಇನ್ಸ್ಟಾ ಬೀಚ್ನ ಒಂದು ಆ, ಬದಿಯಲ್ಲಿ ಆ, ಸರ್ಕಾರಿ ಜಾಗವನ್ನು ಒತ್ತುವರಿ ಮಾಡಿದ್ದಾರೆ ಅಂತ ಹೇಳಿ ಸಾರ್ವಜನಿಕರು ನಮಗೆ ದೂರು ಸಲ್ಲಿಸಿದ್ರು. ಆ, ಜೊತೆಗೆ ಆ ಸರ್ಕಾರಿ ಜಾಗವನ್ನ ಆ ಒಂದು ಆ, ರಚನೆಗಳನ್ನ ಮಾಡಿ ವಿರೂಪಗೊಳಿಸಿದ್ದಾರೆ ಅಂತ ಕೂಡ ನಮಗೆ ದೂರಿನಲ್ಲಿ ಕಂಡು ಬಂದಿತ್ತು. ಈ ನಿಟ್ಟಿನಲ್ಲಿ ಈ ಹಿಂದೆನೆ ನಾವು ತಹಶೀಲ್ದಾರ್, ನಾವು ಕಂದಾಯ ಇಲಾಖೆ ಎಲ್ಲ ಸಿಬ್ಬಂದಿಗಳು ಅಲ್ಲಿಗೆ ಹೋಗಿ ಆ, ಭೇಟಿ ನೀಡಿ ಅಲ್ಲಿ ಅದರ ಬಗ್ಗೆ ನಾವು ಖಡಕ್ ಎಚ್ಚರಿಕೆಯನ್ನು ಕೂಡ ನೀಡಿದ್ವಿ. ಅದರ ಹೊರತಾಗಿಯೂ ಕೂಡ ಕಾಮಗಾರಿ ಮುಂದುವರೆದಿದ್ದು ಕೂಡ ನಮ್ಮ ಗಮನಕ್ಕೆ ಬಂದಿತ್ತು. ತಕ್ಷಣವೇ ನಾವು ಅದ ಆ ಒಂದು ಒತ್ತುವರಿ ಕಾರ್ಯದ ಬಗ್ಗೆ ಸರ್ವೆ ಕಾರ್ಯ ನಡೆಸಿದಾಗ ಒತ್ತುವರಿ ಆಗಿರುವುದು ಸಹ ದೃಢಪಟ್ಟಿದೆ. ಈ ಈ ನಿಟ್ಟಿನಲ್ಲಿ ನಾವು ಈ ಸದ್ಯದಲ್ಲಿಯೇ ಆ ಒಂದು ಒತ್ತುವರಿ ಆಗಿರೋದ್ರ ಏನು ಆ, ಸ್ಥಳ ಇದೆ, ಅದನ್ನು ತೆರವುಗೊಳಿಸೋದಕ್ಕೆ ನಾವೀಗ ಸಕಲ ಒಂದು ಕ್ರಮವನ್ನು ಮಾಡ್ತಾ ಇದ್ದೇವೆ.